ಹಲೋ ಕುಟುಂಬದವರೇ, HY ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನು ಅಂತ ಗೊತ್ತಾಯ್ತಾ? ಕ್ಯಾಪ್ಸಿಕಮ್ ಮತ್ತೆ ಮೊಳಕೆ ಕಟ್ಟಿದ ಹೆಸರು ಕಾಳು ಪಲ್ಯ ಕಣ್ರಿ. ಈ ರೆಸಿಪಿ ಅಂತೂ ತುಂಬಾನೇ ಟೇಸ್ಟಿ ಅಂಡ್ ಹೆಲ್ದಿ ರೆಸಿಪಿ ಆಗಿರುತ್ತೆ. ಬನ್ನಿ ಮತ್ತೆ ತಡ, ಈ ರೆಸಿಪಿನ ಹೇಗೆ ಮಾಡೋದು ಮತ್ತೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.
ಅರ್ಧ ಕೆಜಿ ಕ್ಯಾಪ್ಸಿಕಮ್, 6 ಮೆಣಸಿನಕಾಯಿ, 4 ಟೊಮೊಟೊ ಹಣ್ಣು, 4 ಈರುಳ್ಳಿ, ಮೊಳಕೆ ಕಟ್ಟಿರೋಂಥ ಹೆಸರು ಕಾಳು ಒಂದು ಬೊಕ್ಸೆ ಅಷ್ಟು, ಅದಾದಮೇಲೆ ಕುರ್ಶಾಣಿ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು ಸೊಪ್ಪು ಮತ್ತು ಕೊಬ್ಬರಿ ತುರಿ. ಇದಿಷ್ಟು ಬೇಕಾಗುವ ಸಾಮಗ್ರಿಗಳು.
ಬೇಕಾಗುವ ಸಾಮಗ್ರಿಗಳನ್ನು ನೋಡ್ಕೊಂಡಾಯ್ತು. ಮತ್ತೆ ಈ ಕ್ಯಾಪ್ಸಿಕಮ್ ಮತ್ತೆ ಹೆಸರು ಕಾಳು ಪಲ್ಯನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮತ್ತೆ ತಡ, ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು ಗ್ಯಾಸ್ ಸ್ಟವ್ನ ಹಚ್ಚಿ ಅದಾದ್ಮೇಲೆ ನಾವು ಒಂದು ಪ್ಯಾನ್ ಇಟ್ಟು ನಾವಿಲ್ಲಿ ಈ ಚಮಚದ ಅಳತೆಯಲ್ಲಿ 2 ಸ್ಪೂನಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀವಿ ಸ್ನೇಹಿತರೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ನಾವೇನು ಹೆಚ್ಕೊಂಡಿದ್ದೀವಲ್ಲ ಕ್ಯಾಪ್ಸಿಕಮ್ನ, ಇದನ್ನ ಫಸ್ಟ್ ಹಾಕೊಳ್ಳೋಣ. ನೀಟಾಗಿ ಎಲ್ಲ ಹಾಕೊಂಡಾದ್ಮೇಲೆ ಇದನ್ನ ನಾವು ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಇದನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಹೊತ್ತು ಫ್ರೈ ಆದ್ಮೇಲೆ ನಾವು ಒಂದೊಂದೇ ಒಂದೊಂದೇ ಸಾಮಗ್ರಿಗಳು ಹಾಕೋಬೇಕು. ಮೊದಲಿಗೆ ನಾವಿಲ್ಲಿ ಮೊಳಕೆ ಕಟ್ಟಿದಂತ ಹೆಸರು ಕಾಳನ್ನ ಹಾಕೊಳ್ತಿದೀವಿ. ಒಂದು ಬಾಕ್ಸ್ ಎಷ್ಟು ಮೊಳಕೆ ಕಟ್ಟಿದಂತ ಹೆಸರು ಕಾಳು, ಬಾಕ್ಸೆ ಅಂತ ಹೇಳಿದ್ರೆ ಒಂದು ಜಾಮೂನ್ ಬೌಲ್ ಇರುತ್ತಲ್ಲ ಅಷ್ಟು ಮೊಳಕೆ ಕಟ್ಟಿದಂತ ಹೆಸರು ಕಾಳನ್ನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆದ್ಮೇಲೆ ಏನು ಉದ್ದುದ್ದಕ್ಕೆ ಹೆಚ್ಚಿದಂತ ಹಸಿಮೆಣಸಿನ್ಕಾಯಿನ ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡು ಫ್ರೈ ಆದ್ಮೇಲೆ ನಾವು ಹೆಚ್ಚಿದಂತ ಈರುಳ್ಳಿನ ಹಾಕೊಳ್ಳೋಣ. ಎಲ್ಲವನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಹೆಚ್ಕೊಳ್ಳೋಣ, ಯಾಕಂದ್ರೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ಈ ತರ ಫ್ರೈ ಆದ್ಮೇಲೆ ನಾವು ಏನು ಹೆಚ್ಚಿದ್ವಲ್ವ ಟೊಮೊಟೊ ಹಣ್ಣು, ಅದನ್ನು ಕೂಡ ಹಾಕೊಂಡು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಮಿನಿಮಮ್ ಒಂದೊಂದು ನಿಮಿಷ ನಾವು ಫ್ರೈ ಮಾಡ್ಕೊಂಡ್ರೆ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಆದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ಉಪ್ಪನ್ನ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ರಿಕ್ವೈರ್ಡ್ ಕ್ವಾಂಟಿಟಿಲಿ ಹಾಕೊಂಡು ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಉಪ್ಪು ಹಾಕೋದ್ರಿಂದನೇ ಬೇಗನೆ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ಇದನ್ನ ಸ್ವಲ್ಪ ಹೊತ್ತು ಪ್ಲೇಟ ಮುಚ್ಚಿಡೋಣ. ಸ್ವಲ್ಪ ಹೊತ್ತು ಆದ್ಮೇಲೆ ನೋಡ್ಬೋದು ಎಷ್ಟು ಚೆನ್ನಾಗಿ ಇದು ಫ್ರೈ ಆಗಿ ಬೆಂದಿದೆ ಆಲ್ಮೋಸ್ಟ್. ಅಂದಾಗ ನಾವು ಇದಕ್ಕೆ ಸಾಂಬಾರ್ ಪುಡಿ ಹಾಕೋಣ, ಮತ್ತೆ ಕುರ್ಶಾಣಿ ಪುಡಿ 2-2 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ತಾ ಇದೀವಿ. ನಂತರ ನಾವು ಇದಕ್ಕೆ ಏನು ಕೊಬ್ಬರಿ ತುರಿ ತುರ್ಕೊಂಡಿದ್ವಲ್ಲ ಒಂದು ಬೌಲಷ್ಟು ಕೊಬ್ಬರಿ ತುರಿನ ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇದು ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಇನ್ನೇನು ಆಗೋಯ್ತು ಅಂದಾಗ ಹೆಚ್ಚಿರಂತ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಗಾರ್ನಿಷಿಂಗ್ ಮಾಡಿ ಮಿಕ್ಸ್ ಮಾಡಿದ್ರೆ ಮುಗ್ದೇ ಹೋಯ್ತು. ಈಗ ಬಿಸಿ ಬಿಸಿ ಕ್ಯಾಪ್ಸಿಕಮ್ ಮತ್ತು ಮೊಳಕೆ ಕಟ್ಟಿದಂತ ಹೆಸರು ಕಾಳು ಪಲ್ಯ ರೊಟ್ಟಿ ಜೊತೆಗೆ, ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಸವಿಯಲು ಸಿದ್ಧವಾಗಿದೆ ಸ್ನೇಹಿತರೆ. ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಯಾವ ರೊಟ್ಟಿಯ ಜೊತೆಗಾದ್ರೂ ಹೋಗುತ್ತೆ. ಅನ್ನದ ಜೊತೆ ಸೈಡ್ ಡಿಶ್ ಆಗು ಕೂಡ ಇದನ್ನ ಮಾಡ್ಕೊಂಡು ತಿನ್ಬೋದು. ನಾ ಮಾಡಿರೋಂಥ ಈ ರೆಸಿಪಿ ಅಂತೂ ತುಂಬಾನೇ ಸಖತ್ತಾಗಿ ಟೇಸ್ಟಿಯಾಗಿತ್ತು ಸ್ನೇಹಿತರೆ. ನೀವು ಕೂಡ ಮನೇಲಿ ಮಕ್ಕಳಿಗೆ ಮಾಡ್ಕೊಡಿ ಈ ತರ ಯಾವಾಗಾದ್ರೂ ಸ್ಪ್ರೌಟ್ ರಿಲೇಟೆಡ್ ತರಕಾರಿಗಳನ್ನ, ಪಲ್ಯಗಳನ್ನ ಮಕ್ಕಳು ತಿಂತಾರೆ, ಆರೋಗ್ಯವೂ ಕೂಡ ಇರ್ತಾರೆ. ಬನ್ನಿ ಈಗ ಟೇಸ್ಟ್ ಮಾಡಿ ನೋಡೋಣ ಹೇಗಿತ್ತು ಅಂತ ಹೇಳಿ. ಒಂದು ಸ್ವಲ್ಪ ರೊಟ್ಟಿನ ಮುರ್ಕೊಂಡು ಬಾಯಿಗೆ ಬಿಸಿ ಬಿಸಿ ಅಂತಹ ರೊಟ್ಟಿನ ಜೊತೆ ಪಲ್ಯ ಹಚ್ಕೊಂಡು ತಿಂತಾ ಇದ್ರೆ ಅದ್ರದ್ದು ಟೇಸ್ಟೇ ಬೇರೆ ಲೆವೆಲ್ ಆಗಿರುತ್ತೆ. ನಾವು ಮಾಡಿರೋಂಥ ಈ ರೆಸಿಪಿ ತುಂಬಾನೇ ಟೇಸ್ಟಿಗೆ ಯಮ್ಮಿಗೆ ಬಂದಿತ್ತು. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೀವಿ. ಎಲ್ಲರಿಗೂ ಹೀಗೆ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. Thank you.